ಹಾಂ ಸರ್ ನಮಸ್ಕಾರ.
ಹಾಂ ನಮಸ್ಕಾರ, ಹೇಳಿ ನಾಗರಾಜ್.
ಸರ್ ಅಲ್ಲಿ ಇದು
ಹಲೋ. ಹಾಂ
ಏನು ಇದರಲ್ಲಿ ಸರ್ ಮಾದೇಗುಂಡಿ ಇದ್ರ ಹತ್ರ ಅಡ್ ರೋಡಲ್ಲಿ ಸ್ಫೋಟ ಆಗಿದ್ದಿಲ್ಲ ಸರ್, ಅದು ಯಾರ್ದು ಏನು ಗೊತ್ತಾಯ್ತು ಸರ್?
ಹಾಂ ಯಾರು ಏನಂತ ಗೊತ್ತಾಗಿಲ್ಲ, ಕೇಸ್ ಮಾಡ್ತಾ ಇದೀವಿ.
ಹೌದಾ?
ಹ್ಞೂ, ಕಂಪ್ಲೇಂಟ್ ಕೊಡ್ತಾ ಇದಾರೆ ಅವರು.
ಹಾಂ ಹಾಂ, ಯಾರು ಸರ್ ಅವರು ಕಂಪ್ಲೇಂಟ್ದಾರರು?
ಅವರು ನಾಗರಾಜು ಅಂದ್ಬಿಟ್ಟು ಮಾದೇಗೌಡನಹುಂಡಿಯವರು.
ಹಾಂ ಸರ್.
ಈಗ ಬರ್ತಾರೆ ಇಲ್ಲಿ ಸ್ಟೇಷನ್ಗೆ, ಇನ್ನೂ ಬಂದಿಲ್ಲ ಅವರು.
ಹೌದಾ?
ಹಾಂ, ಡೀಟೇಲ್ಸ್ ತಿಳ್ಕೊಂಡು ಹೇಳ್ತೀನಿ. ಅವ್ರ ತಂದೆ ಹೆಸರು ಏನು ಎತ್ತಂದು.
ಒಟ್ಟಲ್ಲಿ ನೀವು ಹೋಗಿದ್ರಾ ಸರ್ ಅಲ್ಲಿಗೆ ಸ್ಪಾಟ್ಗೆ? ಸಾಹೇಬ್ರು ಹೋಗಿದ್ರಾ?
ನಾನು ಸಾಹೇಬ್ರು ನಾವೆಲ್ಲ ಹೋಗಿದ್ದು, ಡಾಕ್ಟ್ರು ಬಂದಿದ್ರು.
Okay okay.
Doctor ಏನೂ ಆಗಲ್ಲ ಅಂದ್ರು ಅದು.
ಹಾಂ ಹಾಂ, ಹೌದಾ? ಅಂದರೆ ಏನು ಆಗಲ್ಲ ಅಂದರೆ ಕ್ಯೂರ್ ಆಗುತ್ತಾ ಅಂತ ಹೇಳಿದ್ರಾ?
ಹಾಂ, ಅದೇನು ಟ್ರೀಟ್ಮೆಂಟ್ ಆಗಲ್ಲ, ಅದು ಟ್ರೀಟ್ಮೆಂಟ್ ಆಗಲ್ಲ, ಏನೂ ಇಲ್ಲವೇ ಇಲ್ಲ ಕೆಳಗಡೆ ಪೋರ್ಷನ್ನು.
ಅಯ್ಯಯ್ಯೋ, ಮತ್ತೆ ಅದು ಡೆತ್ ಆದಂಗೆನಾ?
ಇನ್ನೂ ಉಸಿರಾಡ್ತೈತಪ್ಪ, ಆಯ್ತದೆ ಇವತ್ತು ಇಲ್ಲ ನಾಳೆ ಇಲ್ಲ, ಒಂದಿನ ಟೈಮ್ ತಗೊಳ್ಳಿ.
ಡಾಕ್ಟ್ರ್ ಯಾರು ಸರ್ ಅವರು? ವೆಟರ್ನರಿ ಎಲ್ಲಿವರು ಸರ್?
ರಂಜನ್ ರಂಜನ್ ರಂಗಸಮುದ್ರ.
ಹಾಂ, ರಂಗಸಮುದ್ರ ಅವರು. ಅದು ಯಾಕೆಂದ್ರೆ ನಾನು ಸುದ್ದಿ ಮಾಡ್ತಿದ್ದಲ್ಲ, ಪೊಲೀಸ್ ಇಲಾಖೆ ಯಾರು ಹೋಗಿದ್ದು ನಾನು ಬರೀಬೇಕಲ್ಲ, ಅದಕ್ಕೋಸ್ಕರ.
ಹ್ಞೂ, ಪುನೀತ್ ಅವ್ರು ಬಂದಿದ್ರು, ವಿನೋದ್ ಕುಮಾರು, ಪಶು ವೈದ್ಯ ಡಾಕ್ಟ್ರು ಇವರು ರಂಜನ್,
ಓಕೆ. ಹಾಂ ಸರ್. ಓಕೆ
ಮತ್ತೆ ಇವರು ಮೈಸೂರಿಂದ ಒಂದಿಬ್ರು ಇವ್ರು ಬಂದಿದ್ರು, ಯಾರು ಫೊರೆನ್ಸಿಕ್ ಸಾಹೇಬ್, ವಿಧಿವಿಜ್ಞಾನ ಪ್ರಯೋಗಾಲಯ ಅವರು.
ಓಕೆ ಓಕೆ.
ಅವರೆಲ್ಲ ಬಂದು ಅದು ಆಗಲ್ಲ ಟ್ರೀಟ್ಮೆಂಟ್ ಅದಕ್ಕೆ ಅಂದ್ಬಿಟ್ಟು ಅದೇನೋ ರಕ್ತದ್ದು ಸ್ಯಾಂಪಲ್ಗಳೆಲ್ಲ ಕಲೆಕ್ಟ್ ಮಾಡಿದ್ದಾರೆ ಮುಂದಿನ ತನಿಖೆಗೆ.
ಹಾಂ ಹಾಂ, Okay okay. ಅದು ಏನು ಸರ್, ಅದು ಯಾವ ಥರ ಇತ್ತು ಸರ್ ಅದು?
ತನಿಖೆಗೋಸ್ಕರ
ಅದು ಯಾವ ಯಾವ ಥರ ಇತ್ತು ಅದು?
ಅದು ಮೋಸ್ಟ್ಲಿ ಹಂದಿ ಗಿಂದಿ ಹೊಡೆಯೋರು ಇಲ್ಲ ಮೊಲ ಗಿಲ ಹೊಡೆಯೋರು ಇಟ್ಟವ್ರೆ ಅಂತ ಸಸ್ಪೆಕ್ಟು.
ಹಾಂ ಹಾಂ ಹಾಂ, ಓಕೆ ಓಕೆ ಓಕೆ.
ಹಾಂ, ಈ ಬೇಟೆ ಆಡ್ತಾರಲ್ಲ ಊರಿಂದ ಊರು ಹೋಗೋದು, ಜಮೀನು ಬೆಳೆದು ಅಲ್ಲ ಅದು.
ಹಾಂ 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 ಹಾಂ
ಈ ಬೆಳೆ ಕಾಯಕ್ಕೆ ಒಂದೊಂದ್ಸರಿ ಕೆಲವ್ರು ಇರ್ತಾರೆ, ಸುತ್ತಮುತ್ತ ಯಾವುದು ಬೆಳೆ ಇಲ್ಲ.
ಹಾಂ ಹಾಂ ಹಾಂ, ಹೌದು, ಖಾಲಿ ಪಾಳು ಜಾಗನಾ?
ಹಾಂ, ಪಾಳ್ ಜಾಗ, ನೀಲಗಿರಿ ತೋಪ್ ಪಕ್ಕ ಹುಲ್ಲು ಇದ್ರ ಹತ್ರ ಇಟ್ಟಿದ್ದಾರೆ.
ಹಾಂ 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 ಹಾಂ.
ಈ ಹಸು ಮೇಯಕ್ಕೆ ಹೋಗಿದೆ, ಬ್ಲಾಸ್ಟ್ ಆಗಿದೆ.
ಅಯ್ಯಯ್ಯೋ. ಹಾಂ ಹಾಂ ಹಾಂ. ಎಷ್ಟು ಗಂಟೆಲ್ಲ ಸರ್ ಅದು?
ಇದು ಮಧ್ಯಾಹ್ನ 2:45 3 ಗಂಟೆಲಿ ನಡೆದಿರೋದು.
ಹಾಂ ಸರ್.
ನಮಗೆ ಮಾಹಿತಿ ಬಂದಾಗ ಒಂದು 4:30
ಹಾಂ ಹಾಂ ಹಾಂ.
ಮಾಹಿತಿ ಬಂದಾಗ 112 ಹೋಗಿದ್ದು ಫಸ್ಟು, ಆಮೇಲೆ ನಾವೆಲ್ಲ ಹೋದೋ.
ಓಕೆ, ಬೇರೆ ಯಾರು ಬಾಂಬ್ ಸ್ಕ್ವಾಡ್ ಅವರು ಯಾರನ್ನ ಕರ್ಸಿರಾ ಸರ್? ಮಾಹಿತಿ ಕೊಟ್ಟಿದ್ದೀರಾ?
ಇಲ್ಲ, ವಿಧಿವಿಜ್ಞಾನ ಪ್ರಯೋಗಾಲಯದವ್ರು ಬಂದವ್ರೆ.
ಹಾಂ
ಬ್ಲಡ್ ಸ್ಯಾಂಪಲು, ನೆಲದ ಮೇಲಿರೋ ಬ್ಲಡ್ಡು ಕೆಲವೊಂದು ಅವ್ರಿಗೆ ಬೇಕಾದಂಥದ್ದನ್ನ ಕಲೆಕ್ಟ್ ಮಾಡ್ಕೊಂಡು ಹೋಗಿದ್ದಾರೆ.
ಹಾಂ, Okay okay.
ವರದಿ ಬರಬೇಕು. ಇದೊಂದು ಅಮಾನವೀಯ ಘಟನೆ ಇದು
ಹಾಂ, ಓಕೆ ಓಕೆ. ಅಲ್ಲ, ಬನ್ನೂರು ಹಿಸ್ಟ್ರಿಯಲ್ಲ ಫಸ್ಟ್ ಟೈಮ್ ಇದೆ ಸರ್ ಇದು ಈ ಥರ ಆಗಿರೋದು.
ಇದು ನಡೆದಿರೋದು. ಈ ಹೌದು ಹೌದು, ಎಲ್ಲ ಕೇರಳದಲ್ಲಿ ಆನೆ ಆಗಿತ್ತು ಅಂತ ಕೇಳಿದ್ದು.
ಹಾಂ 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 ಹಾಂ,
3 ದಿನ ಆನೆ
ಹೌದು.
ಓಕೆ ಓಕೆ, ಅದಕ್ಕೆ ಸುದ್ದಿ ಮಾಡ್ಬೇಕಾಯ್ತು. ಮಧ್ಯಾಹ್ನ ನಂಗೆ ಗೊತ್ತಾಯಿತು, ಅಲ್ಲಿ ಆಗಿದ ತಕ್ಷಣ ನಂಗೆ ಗೊತ್ತಾಯಿತು, ಎಲ್ಲ ಕಳಿಸಿದ್ರೆ ಫೋಟೋ ವೀಡಿಯೋಸ್ ಎಲ್ಲ ಕಳಿಸಿದ್ರೆ, ಬಟ್ ತನಿಖೆ ಯಾವ ಥರ ಆಯಿತು ಮತ್ತು ಕಂಪ್ಲೇಂಟ್ದಾರ ಯಾರು ಅಂತ ಕೇಳಬೇಕಾಯ್ತು, ಅದಕ್ಕೋಸ್ಕರ ಮಾಡಿದೆ ಸರ್.
ಹಾಂ, ಈ ಕಂಪ್ಲೇಂಟ್ ಅವರು ಬರೋಕೆ ಹೇಳಿದ್ದೀನಿ. ಅವ್ರ ತಂದೆ ಹೆಸರು, ಅವ್ರ ವಯಸ್ಸು,
ಓಕೆ ಓಕೆ ಓಕೆ.
ಅವು ಮಾಮೂಲಿ ದನ ಮೇಯ್ಸಕ್ಕೆ ಬಂದವ್ರೆ.
ಸದ್ಯಕ್ಕೆ ಅವ್ರು ಯಾರು ಇರಲಿಲ್ಲ ಸರ್, ರೈತರು ಯಾರು ಇರಲಿಲ್ಲ ಅಲ್ಲಿ ಅಕ್ಕಪಕ್ಕ?
ಇಲ್ಲ, ಅವ್ರೊಬ್ಬರೇ ದನ ಮೇಯ್ಸಿದ್ರು.
ಹ್ಞೂ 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 ಹ್ಞೂ. Okay sir, thank you.
ದನ ಎರಡು ಹಸು ಎರಡು ಕುರಿ ಇತ್ತಂತೆ, ಅವರು ಮೇಯ್ಸ್ಕೊಂಡಿದ್ರು.
ಹಾಂ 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 ಹಾಂ
ನೀರು ಕುಡಿಸ್ಬಿಟ್ಟು ಮೇಯಕ್ಕೆ ಬಿಟ್ಟಿದ್ರಂತೆ.
ಹಾಂ ಹಾಂ
ಈ ಥರ ಆಯಿತು. ಆದಾಗ ಕೆಳಗೆ ಬೀಳ್ತಂತೆ ಹಸು.
ಹಾಂ ಹಾಂ ಹಾಂ
ಆಮೇಲೆ ಹಿಂಗೆ ಬಿದ್ದೈತಲ್ಲ ಸತ್ತೋಯ್ತದೆ ಅಂದ್ಬಿಟ್ಟು ಬಾಕಿ ಹಸುನೂ ಕುರಿನೂ ಕಟ್ಟಾಕ್ಬಿಟ್ಟು ಊರವ್ರನ್ನೆಲ್ಲ ಕರ್ಕೊ ಬಂದಿದ್ದಾರೆ. ಅಷ್ಟೊತ್ತಿಗೆ
ಹಾಂ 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 ಹಾಂ
ಓನರ್ನ ನೋಡ್ಕೊಂಡು ಎದ್ದು ನಡ್ಕೊಂಡ್ ಬಂದದೆ ಸುಮಾರು ದೂರ ಅದು.
ಹಾಂ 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 ಹಾಂ.
ನೋಡ್ಕೊಂಡ್ ಬಂದು ಅದಕ್ಕೆ ಆಗದೆ ಹೋಗ್ದೇನೆ ಒಂದು ಕಡೆ ನಿಂತಿತ್ತು. ಈಗ ಕರ್ಕೊ ಹೋಗಿದ್ದಾರೆ ಮನೆಗೆ,
ಓಕೆ ಓಕೆ ಸರ್, ಆಯಿತು.
ಅದನ್ನ ಕರ್ಕೊಂಡು ಹೋಗಿದ್ದಾರೆ ಮನೆಗೆ. ಬಟ್ ಉಳಿಯಲ್ಲ ಅದು, ಅದು ಮೇವು ಏನು ತಿನ್ನೋ ಸ್ಥಿತಿಲಿಲ್ಲ.
ಓಕೆ, ಸರಿ sir, thank you thank you thank you Imran sir. Okay, thank you.
ಹಾಂ ಹಾಂ, ಅವ್ರ ಕಂಪ್ಲೇಂಟು ಅಡ್ರೆಸ್ ಕಳಿಸ್ತೀನಿ.
Okay,
FIR ಆದಮೇಲೆ FIR ಕಳಿಸ್ಕೊಡ್ತೀನಿ.
thank you sir, thank you.
ಹಾಂ, ಓಕೆ.